ಗ್ರೀನ್ ಹಾಕದೆ ಬೇಡ, ನೋಡಿ ಹೆಂಗಿದೆ ಗ್ರೀನ್.
ಹೌದು,
ರವ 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 ಸೇಮ್ ಬಿಸಿಬೇಳೆ ಬಾತ್ ಹೇಗೆ ಮಾಡ್ತೀವೋ ಅದೇ ಥರನೇ ಸೇಮು, ಆದರೆ ಇದು ಪಾಲಕ್ Palakkhichdi
ಸೇಮ್ ಪ್ರೊಸೀಜರ್. Palakkhichdi ನೀಟಾಗಿ ಇವಾಗ ಬಾಡ್ಸ್ಕೊಬಿಡ್ಬೇಕು ಹಂಗೆ.
ಈ ಥರ ಹಿಂಗಂದ್ರೆ ತುಪ್ಪನೇ ಬರ್ಬೇಕು ಹಂಗೆ.
ಹೌದು, ವಿತ್ ರಾಯ್ತ ಹಾಕೊಂಡು ತಿಂತಾ ಇದ್ರೆ ಮಜಾನೇ ಬೇರೆ.
ಹೋಟ್ಲು ಮಾಡೋರ್ ಕತೆ ಹೋಟ್ಲು ಮಾಡೋರ್ಗೆ ಗೊತ್ತು, ಭಟ್ರುಗಳ ಕತೆ ಭಟ್ರುಗಳಿಗೆ ಗೊತ್ತು.
ಹೌದು ಹೌದು
ಅವ್ರು ಮಾಡೋ ಅಷ್ಟೊತ್ತಿಗೆ ಅರ್ಧ ಆಗಿರ್ತಾರೆ.
ಹೌದು.
ಅಷ್ಟೆಲ್ಲ.
ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ಕುಕಿಂಗ್ ರೆಸಿಪಿ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ ಹೇಳ್ತಾ ಮತ್ತೆ ಹೊಸ ವ್ಲಾಗ್ ಹೊಸ ರೆಸಿಪಿ ಜೊತೆ ವಾಪಸ್ ಬಂದಿದ್ದೀವಿ. ನಮ್ಮ ಜೊತೆ ಪ್ರಭು ಅವರಿದ್ದಾರೆ. ನಮಸ್ಕಾರ ಪ್ರಭು ಅವರೇ.
ನಮಸ್ಕಾರ.
ಪ್ರಭು ಅವರೇ, ಹೋದ ವಾರ ಬನ್ಸಿ ರವೆ ಉಪ್ಪಿಟ್ಟು ಮಾಡೋದನ್ನ ಹೆಂಗೆ ಅಂತ ನಮ್ಮ ವ್ಯೂವರ್ಸ್ಗೆ ತೋರಿಸ್ಕೊಟ್ಟಿದ್ರಿ.
ಹೌದು
ಸೊ ಈ ವಾರ ಯಾವ ರೆಸಿಪಿನ ನಮ್ಮ ವ್ಯೂವರ್ಸ್ಗೆ ಹೇಳ್ಕೊಡಕ್ ಹೊರಟಿದ್ದೀರಾ?
ಸರ್, ಸಿಂಪಲ್ ಆಗಿರೋದು ರೆಸ್ಟೋರೆಂಟ್ ಸ್ಟೈಲು Palakkhichdi ಹೇಳ್ಕೊಡ್ತಾ ಇದ್ದೀನಿ.
ಓಕೆ
ಸಿಂಪಲ್ ಆಗಿ 15ರಿಂದ 20 ನಿಮಿಷದೊಳಗಡೆ ಆಗಬೇಕು, ಆ ಥರ ಸಿಂಪಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ.
ಓಕೆ ಓಕೆ. ಪ್ರಭು ಅವರು ಈ ವಾರ ನಿಮಗೆ ರೆಸ್ಟೋರೆಂಟ್ ಸ್ಟೈಲ್ ಪಾಲಕ್ ಕಿಚಡಿ ಮಾಡೋ ರೆಸಿಪಿನ ಹೆಂಗೆ ಅಂತ ತೋರಿಸ್ಕೊಡ್ತಾರಂತೆ. ಸೊ ತಡ ಮಾಡೋದು ಬೇಡ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ತಗೊಂಡಿದ್ರೆ ಅವ್ರನ್ನೇ ಕೇಳ್ತಾ ವಿಡಿಯೋ ಶುರು ಮಾಡೋಣ. ಸೊ ಪ್ರಭು ಅವರೇ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ರೆ ನಮ್ಮ ವ್ಯೂವರ್ಸ್ಗೆ ಹೇಳ್ತೀರಾ?
ಎಲ್ಲ ಹೇಳ್ಕೊಡ್ತೀನಿ ಬನ್ನಿ ಸರ್.
Okay okay okay
ಮೊದಲನೇದಾಗಿ ಪಾಲಕ್ ಸೊಪ್ಪು 10ರಿಂದ 12 ತೊಗೊಂಡಿದ್ದೀನಿ. ಮನೆ ಅಳತೆಗೆ ಎಷ್ಟು ಬೇಕು ಅಷ್ಟೇ ನಾನು ತೊಗೊಂಡಿರೋದು, ಜಾಸ್ತಿ ಏನು ತೊಗೊಂಡಿಲ್ಲ.
okay okay
ಮತ್ತು ನಂದಿನಿ ತುಪ್ಪ ಒಗ್ಗರಣೆಗೆ, ಓಕೆನಾ.
okay okay.
ಟೊಮೊಟೊ ಕೊತ್ತಂಬರಿ ಲಾಸ್ಟ್ ಹಾಕೊಳ್ಳೋಕೆ ನಮ್ಮ ರಾಣಿ.
ಹೌದು.
ಓಕೆ. ಹಸಿಮೆಣ್ಸಿಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಹಿಂಗು, ಕರಿಬೇವು, ಆಮೇಲೆ ಗೋಡಂಬಿ.
ಓಕೆ ಓಕೆ. ಗೋಡಂಬಿ.
ಇದನ್ನೆಲ್ಲ ಯೂಸ್ ಮಾಡಿಕೊಂಡು simple ಆಗಿ ಹೇಗೆ ಮಾಡೋದು ಅನ್ನೋದನ್ನ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ ಬನ್ನಿ ಸರ್.
Okay ಓಕೆ
ಫಸ್ಟ್ ಏನು ಮಾಡಬೇಕು ಅನ್ನೋದನ್ನ ನಾನು ಈಗ ತೋರಿಸ್ಕೊಡ್ತೀನಿ. ಒಲೆ ಮೇಲೆ ಈಗ ಬೇಳೆ ಬೇಯಕ್ಕಿಟ್ಟಿದೆ, ಅನ್ನ ಬೇಯಕ್ಕಿಟ್ಟಿದೆ, ಅದನ್ನೆಲ್ಲ ತೋರಿಸ್ಕೊಡ್ತೀನಿ ಬನ್ನಿ ಸರ್.
okay okay
ಈಗ 3/4 kg ಅಕ್ಕಿ ತಗೊಂಡು ಅನ್ನ ಬೇಯಿಸ್ಕೊಂಡಿದ್ದೀನಿ.
okay
ಈ ಥರ ಗಂಜಿ ಸಮೇತವಾಗಿ ಇರಬೇಕು, ಬಸಿ ಬರೋದು.
okay.
ಇದು ಹಿಂಗೆ ಇರಬೇಕು ನೋಡಿ, ಹೆಂಗಿದೆ ಗಂಜಿ, ಹಾಗೆ ಇದೆ ಅಲ್ವಾ?
ಹೌದು.
ಇದೇ ಟೈಪಲ್ಲಿ ಜಾಸ್ತಿನೂ ಬೇಯಿಸ್ಲೂಬಾರ್ದು, ಸಾಕು ಇಷ್ಟು ಬೆಂದಿದ್ರೆ.
ಓಕೆ, ಸರಿ.
ಅನ್ನ ಮುಟ್ಟಿದ್ರೆ ಇಲ್ಲಿ ನೋಡಿ, ಇಲ್ಲಿ ಪೇಸ್ಟ್ ಆಗಬೇಕು ಈ ಥರ.
ಸೊ ಈ ಹದ ಬರಬೇಕು.
ತೀರಾ ಪೇಸ್ಟ್ ಆಗಬಾರ್ದು, ತೀರಾ ಪೇಸ್ಟ್ ಆದ್ರೂ ಟೇಸ್ಟ್ ಹೋಗಲ್ಲ.
ಓಕೆ ಓಕೆ
ನೋಡಿ ಈ ಥರ ಇದೆ, ಈ ಅದಕ್ಕೆ. ಓಕೆ, ಅನ್ನ ಬೇಯಿಸ್ಕೊಂಡಿದ್ದೀನಿ, 3/4 kg rice ತೊಗೊಂಡಿದ್ದೀನಿ.
ಓಕೆ, ಸರಿ.
ಈಗ ನಾನು 3/4 kgಗೆ ಬೇಳೆ 1 kg ಅಷ್ಟು ಬೇಯಿಸಿಟ್ಕೊಂಡಿದ್ದೀನಿ.
ಓಕೆ
ನೋಡಿ ಇಲ್ಲಿ ಬೇಳೆ ಬೇಯಿಸಿ ಕುಕ್ಕರಲ್ಲಿ ಬೇಯಿಸಿಟ್ಕೊಂಡು
ಓಕೆ. ಸೊ ಆಲ್ಮೋಸ್ಟ್ ನೀವು ಹೇಳೋ ಪ್ರಕಾರ ಈಕ್ವಲೆಂಟ್ ಕ್ವಾಂಟಿಟಿ.
ಈಕ್ವಲ್.
ಅಕ್ಕಿ ಎಷ್ಟು ತಗೋತೀವಿ?
ಬೇಳೆ ಹೆಚ್ಚಾಕಿದ್ರು ಚೆನ್ನಾಗಿರುತ್ತೆ. ನಾನು equal ಆಗಿ ತೊಗೊಂಡಿದ್ದೀನಿ.
Okay ಓಕೆ
ಮನೆ ಅಳತೆಗೆ ಏನು ಬೇಕೋ ಅದನ್ನು ತೊಗೊಂಡಿದ್ದೀನಿ. ಈಗ 1 kg ಬೇಳೆ ಬೇಯಿಸ್ಕೊಂಡಿದ್ದೀನಿ, ಕುಕ್ಕರಲ್ಲಿ ಬೇಯಿಸ್ಬಿಟ್ಟು ಇಟ್ಕೊಂಡಿದ್ದೀನಿ.
okay ಓಕೆ
ಓಕೆನಾ.
okay.
ಈಗ ನಾನು ಬಿಸಿನೀರು ಇಟ್ಕೊಂಡಿದ್ದೀನಿ.
ಹಾಂ,
ಇದನ್ನ ಪಾಲಕ್ ಸೊಪ್ಪನ್ನ ಬೇಯಿಸ್ಕೋಬೇಕು ಚೆನ್ನಾಗಿ ಆಡಿಸ್ಕೊಳ್ಳೋಕೆ.
ಓಕೆ, ಹಾಂ, ಸರಿ ಸರಿ ಸರಿ.
ಆ ನೀರನ್ನು ಚೆಲ್ಲಲ್ಲ ನಾವು. ಓಕೆ ಅನೀಶ್ ಅವರೇ, ಈಗ ನಾನು ಆ ಪಾಲಕ್ ತೋರಿಸಿದ್ನಲ್ಲ, ಅದನ್ನ ಹಿಂದೆ ಬೇರ್ ಕಟ್ ಮಾಡ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಮಣ್ಣೆಲ್ಲ ಹೋಗ್ಬೇಕು, ಮಣ್ಣಿರುತ್ತೆ, ಕ್ಲೀನ್ ಮಾಡ್ಕೊಂಡು ನೀಟಾಗಿ ತೊಳೆದ್ಬಿಟ್ಟು ಈಗ ಬೇಯಿಸಕ್ಕೆ ಹಾಕಿದ್ದೀನಿ.
ಓಕೆ, ಹಾಂ, ಓಕೆ. ಕ್ಲೀನ್ ಮಾಡ್ಕೊಂಡು ನೀಟಾಗಿ. ಓಕೆ, ಹೌದು
ನೋಡಿ ಬೇಯ್ತಾ ಇದೆ ಸೊಪ್ಪು, ಬೇಯ್ತಾ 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 ಅದ್ರ ಫ್ರೇಗ್ರೆನ್ಸ್ ಚೆನ್ನಾಗಿ ಬಿಡುತ್ತೆ, ಹಸಿರುತನ ಬಿಡುತ್ತೆ, ಅದೇನೇ ಎಕ್ಸ್ಟ್ರಾ ಬಿಡುತ್ತೆ.
ಹೌದು.
ಬೇಯ್ತಾ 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 ಗ್ರೀನ್ ಹೆಂಗ್ ಕಾಣುತ್ತೆ ಅಂದ್ರೆ ನೀವು ಯಾರು ತಯಾರ್ಸಕ್ ಆಗ್ಬಾರ್ದು ಬಣ್ಣನೇ, ಆ ಥರ ಗ್ರೀನ್ ಬರುತ್ತೆ, natural green.
ಓಕೆ, ಹೌದು. Okay, natural green colour almost ಆಗಲೇ ನೋಡ್ಬೋದು ಗ್ರೀನಿಶು.
ನಾವೇನು ಯೂಸ್ ಮಾಡ್ತಿದೀವಿ ಹೇಳಿ, ನ್ಯಾಚುರಲ್ ಗ್ರೀನ್ ನೋಡಿ ಆಗ್ಲೇ ಎಷ್ಟು ಗ್ರೀನ್ ಕಾಣಿಸ್ತಿದೆ.
ಹೌದು, ನೀವು ಹಳೆ ವಿಡಿಯೋದಲ್ಲಿ ಹೇಳಿದ್ರಲ್ಲ ಪ್ರಭು ಅವರೇ, ಈ ನೀರನ್ನ ಚೆಲ್ಲಕ್ ಹೋಗ್ಬಾರ್ದು.
ಆ ನೀರನ್ನ ಹಾಕೋಬಹುದು, ಆಪ್ಷನಲ್ಲು, ನಿಮ್ಮಿಷ್ಟ ಅದು.
ಹೌದು,
ಬಟ್ ಹಾಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ನಿಜ. ಇನ್ನು ಟೇಸ್ಟು ಎಕ್ಸ್ಟ್ರಾ ಇರುತ್ತೆ.
ಈಗ ನಾನು ಹಾಕ್ತೀನಿ ಈಗ.
ಮೇಲ್ಗಡೆ ಸೊಪ್ಪು ತಗೊಂಡು ಆಡಿಸ್ಕೊಂಡ್ಬಿಡ್ಬೇಕು.
ಓಕೆ.
ಆ ನೀರೇನಿದೆಯಲ್ಲ ಅದ್ರಲ್ಲಿ ಅಡುಗೆ ಮಾಡ್ಕೋಬೇಕು.
ಹ್ಞೂ ಓಕೆ.
ಅದರಲ್ಲೂ ಬೇಕಾದ್ರೆ ಸೂಪ್ ಮಾಡ್ಕೊಂಡು ಕುಡಿಬೋದು.
ಸ್ವಲ್ಪ ಟೇಸ್ಟ್ ಇನ್ನೂ ಜಾಸ್ತಿ ಸಿಗುತ್ತೆ.
ಹಾಂ, ಚೆನ್ನಾಗಿ ಬರುತ್ತೆ.
ಓಕೆ
ಅದ್ರ ನೀರು ಚೆಲ್ಲದೆ ಇದ್ರೆ ಒಳ್ಳೇದಾದ್ರೆ ಹೆಲ್ತಿ ಫುಡ್ಡು.
ಓಕೆ
ನೋಡಿ ಈಗ ಬೇಯಿಸಾಗಿದೆ, ಎಲ್ಲನೂ ಒಂದು ತಟ್ಟೆಗೆ ತೊಗೊಂಡಿದ್ದೀನಿ ಈಗ.
ಓಕೆ. ಹೌದು.
ಓಕೆನಾ? ನೀರು, ಈ ನೀರನ್ನ ಅಡುಗೆನೂ ಮಾಡ್ಬೋದು. ಓಕೆನಾ?
ಹಾಂ, ಹೌದು, ಫುಲ್ ಗ್ರೀನಿಶು ಗ್ರೀನಿಶು.
ಹೇಗಿದೆ ಗ್ರೀನ್ ನೋಡಿ, ಬರೀ ಕೈ ತೀಡಿದ್ರೆ ಗ್ರೀನ್ ಬರುತ್ತೆ, ಆ ಥರ ಇದೆ.
ಆಲ್ಮೋಸ್ಟ್ ನೀವು ಅವಾಗ 12 ಕಟ್ ತೊಗೊಂಡಿದ್ರಿ.
ಹಾಂ ನೋಡಿ ಎಷ್ಟಾಗಿದೆ, ಇಷ್ಟಾಗಿದೆ.
ಸೊ ಎಲ್ಲ ಬೆಂದಮೇಲೆ ಇಷ್ಟೇ ಕ್ವಾಂಟಿಟಿ ಬರೋದು.
ಮನೆ ಅಳತೆಗೆ ಏನು ಹೇಳಿದೀನಿ, ಮನೆ ಅಳತೆ, ಮನೆ ಅಳತೆ.
ಹೌದು ಹೌದು, ಮನೆ ಅಳತೆ, ಮನೆ ಅಳತೆ.
ಹಾಂ, ಓಕೆನಾ? ನೋಡಿ ಬರೀ ತೀಡಿದ್ರೇ ಕಲರ್ ಕೈಗೆ ಗುತ್ಕೊಬಿಡುತ್ತೆ, ಆ ಥರ ಗ್ರೀನ್ ಇದೆ ನೋಡಿ ಇಲ್ಲಿ.
ಹೌದು ಹೌದು ಹೌದು, ಗ್ರೀನು.
ಇದು ನೋಡಿ, ಇದೊಂಚೂರು ಆದ ತಕ್ಷಣ ಈಗ ಗ್ರೈಂಡ್ ಮಾಡಿದ್ರೆ ನೀವು ಹಸಿರು ಬಣ್ಣ ಮಾಡೋದೇ ಬೇಡ, ಇದೇ ಸಾಕು.
ಹೌದು, ನ್ಯಾಚುರಲ್ ಕಲರ್.
ಇದರಲ್ಲಿರೋ ಟೇಸ್ಟು, ಇದರಲ್ಲಿರೋದು ಒಂದು ನ್ಯಾಚುರಲಿಟಿ ಎಲ್ಲೂ ಸಿಗಲ್ಲ ನಿಮಗೆ ಹುಡುಕಿದ್ರೆ.
ಹೌದು, ಆಗಲೇ ನೀವು ಅದು ಬೇಯಿಸಿರೋದೇ ಘಮ ಘಮ್ ಅಂತಿದೆ ಸೊಪ್ಪು.
ಹಾಂ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಸೊಪ್ಪು.
ಹೌದು.
ಈಗ ಕಿತ್ತಿರೋ ಸೊಪ್ಪು ನಾವು ಈಸ್ಕೊಬಂದು ಇಲ್ಲಿ ಪಕ್ಕದಲ್ಲಿ ಹಿಂದೆ ಹೊಲ ಇದೆ, ಅವ್ರದ್ದು ಈಸ್ಕೊಬಂದಿರೋದು.
ಓಕೆ, ಫ್ರೆಶ್ ಸೊಪ್ಪು.
ಹಾಂ
ಓಕೆ, ಬನ್ನಿ ಹಂಗಾರೆ ನೆಕ್ಸ್ಟ್ ಪ್ರೊಸೀಜರ್ನ ಶುರು ಮಾಡೋಣ.
ಹಾಂ ಸ್ಟಾರ್ಟ್ ಮಾಡೋಣ. ರುಬ್ಬಿದ್ದೀನಿ ಈಗ ನೋಡಿ, ಒಂದು ತಟ್ಟೆ ಹಾಕೋತಿದ್ದೀನಿ.
ಓಕೆ,
ಏನು ಗ್ರೀನು ಇಲ್ಲಿ ನೋಡಿ, ನಾವೇನಾದ್ರು ಬಣ್ಣ ಹಾಕಿದ್ವಾ, ಏನು ಹಾಕಿದ್ವಿ ಹೇಳಿ?
ನಿಜ, ಏನೂ ಇಲ್ಲ.
ಬರೇ ಪಾಲಕ್ ಸೊಪ್ಪು ಯಾವ ಥರ ಬಣ್ಣ ಇದೆ ನೋಡಿ, ಅದಕ್ಕೆ ಹೇಳೋದು.
ಹೌದು, ಎಲ್ಲ ಸೊಪ್ಪಿನ ಅಂಶ ನೀಟಾಗಿ ಗ್ರೈಂಡ್ ಆಗಿ ನ್ಯಾಚುರಲ್.
ಹಾಂ, ನ್ಯಾಚುರಲ್ ನ್ಯಾಚುರಲ್ ಏನದು. ಓಕೆನಾ?
ಹೌದೌದು.
ಈಗ ಹೇಗೆ ಮಾಡೋದು ಅಂತ ಪ್ರೊಸೀಜರ್ ಹೇಳ್ಕೊಡ್ತೀನಿ ಬನ್ನಿ. ಎಣ್ಣೆ ಹಾಕೊಬಿಡ್ಬೇಕು ಹಿಂಗೆ
ಓಕೆ.
ಒಗ್ಗರಣೆಗೆ. ಹಾಕೊಂಡ್ವಾ ಎಣ್ಣೆ?
ಹೌದು.
ಪಾಲಕ್ ರೈಸ್ ನೀರೇನಿದೆಯಲ್ಲ ಸ್ವಲ್ಪ ಹಾಕೊಂಡಿದ್ದೀನಿ.
ಓಕೆ,
ಆ ನೀರು ಚೆಲ್ಲಿಲ್ಲ, ನಾನು ಇಟ್ಕೊಂಡಿದ್ದೀನಿ. ಅಡುಗೆಗೆ ಎಷ್ಟು ಬೇಕು ಅಷ್ಟು ಹಾಕೊತೀನಿ.
ಸರಿ ಸರಿ ಸರಿ.
ಜಾಸ್ತಿ ನೀರಾದ್ರೂ ಟೇಸ್ಟ್ ಬರೋಲ್ಲ, ಸ್ವಲ್ಪ ಗಟ್ಟಿ ಥಿಕ್ನೆಸ್ ಇರಬೇಕು, ಆ ಥರ ಮಾಡ್ಕೊಡ್ತೀನಿ ನೋಡಿ.
ಹೌದು.
ಈಗ ನೀರು ತಗೊಂಡಿದ್ದೀನಿ, ಇದೆಲ್ಲ ಅಡುಗೆ ತೋರಿಸ್ಕೊಡ್ತೀನಿ ನೋಡಿ.
ಓಕೆ
ಒಗ್ಗರಣೆಗೆ ಇದು ಸಾಸಿವೆ ಜೀರಿಗೆ ಹಾಕ್ತಾ ಇದ್ದೀನಿ.
ಓಕೆ.
ಓಕೆನಾ? ನೋಡಿ ಚಟಪಟ ಚಟಪಟ ಸಿಡಿತಾ ಇದೆ ಅಲ್ವಾ? ಈಗ ನೆಕ್ಸ್ಟು ನಿಮಗೆ ಎಷ್ಟು ಅಳತೆ ಬೇಕೋ ಅಷ್ಟು, ನಿಮ್ಮ ಇಷ್ಟ, ಇದು ಆಪ್ಷನಲ್.
ಹೌದು.
ಇದು ಕಡಲೆ ಬೀಜ.
ಓಕೆ,
ಓಕೆನಾ?
ಬೇಕು ಅಂದ್ರೆ ಹಾಕೋಬೋದು, ಇಲ್ಲ ಅಂದರೆ ಏನು ಬೇಡ.
ಹಾಂ, ಬೇಕು ಅಂದರೆ ಬಟಾಣಿನೂ ಹಾಕಿದ್ರೆ ಹಸಿ ಬಟಾಣಿ ಇನ್ನೂ ಟೇಸ್ಟ್ ಸಿಗುತ್ತೆ, ಚೆನ್ನಾಗಿರುತ್ತೆ.
ಹಾಂ, ಹಸಿ ಬಟಾಣಿನೂ ಹಾಕ್ತಾರೆ ನಿಜ. ಹೌದು,
ಇನ್ನು ನೆಕ್ಸ್ಟು ಬೆಳ್ಳುಳ್ಳಿ,
ಬೆಳ್ಳುಳ್ಳಿ,
ಆಮೇಲೆ ಕರಿಬೇವು, ಹಸಿಮೆಣ್ಸಿಕಾಯಿ ಎಲ್ಲ ಹಾಕ್ತಾಯಿದ್ದೀನಿ.
ಹಸಿಮೆಣ್ಸಿಕಾಯಿ, ಕರಿಬೇವು
ಓಕೆನಾ?
ನೀಟಾಗಿ ಫ್ರೈ ಮಾಡ್ಕೋಬೇಕು.
ಹಾಂ, ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ, ಇಲ್ಲಿ ಫ್ರೈ ಆಗ್ತಾ ಇದೆ. ಓಕೆ ಅಲ್ವಾ?
ಹೌದು.
ನಮ್ಮಂತ ಇದೆ ಅಲ್ವಾ? ನೆಕ್ಸ್ಟ್ ಈರುಳ್ಳಿ ಇನ್ನು ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಹಿಂಗು ಆಚಿ ಹಿಂಗೆ ಹಾಕತ್ತಿದ್ದೀನಿ, ನಿಮ್ಮ ಇಷ್ಟ. MTR ಆಚಿ ಎಲ್ಲ ಚೆನ್ನಾಗಿರೋ ಬ್ರ್ಯಾಂಡ್ಗಳು ಸಿಗುತ್ತೆ, ಹಾಕೊಳ್ಳಿ.
ಓಕೆ.
ಹಿಂಗೆ ಹಾಕೊಳ್ಳಿ ನೋಡಿ, ಫ್ರೈ ಆಗ್ತಾ ಇದೆ ಚೆನ್ನಾಗಿ.
ಹೌದು.
ಫ್ರೈ ಆಗ್ತಿದ್ದಂಗೆ ಇದಕ್ಕೆ ಒಂಚೂರು ಟೊಮೊಟೊ ಹಾಕೋಬೇಕು. ಓಕೆನಾ? ನೋಡಿ,
ಸೊ ಹಳೆ ಒಂದು ಬ್ಲಾಗಲ್ಲಿ ನಾವು ಹೇಳ್ಕೊಟ್ಟಿದ್ದು ಪಾಲಕ್ ರೈಸ್ನ ಮಾಡಿ ತೋರಿಸಿದ್ದು, ಆ್ಯಂಡ್ ಇದು Palak khichdi.
ಇದು Palakkhichdi. ಇದಕ್ಕೆ ದಾಲೆಲ್ಲ ಬೀಳುತ್ತೆ, ಬೇಳೆ ಬೀಳುತ್ತೆ, ಪಾಲಕ್ ಬೀಳುತ್ತೆ ಎಕ್ಸ್ಟ್ರಾ.
ಓಕೆ. ಹ್ಞೂ ಸೊ ಹಳೆ ಒಂದು ಬ್ಲಾಗಲ್ಲಿ ನಾವು ಪಾಲಕ್ ರೈಸ್ನ ಮಾಡೋದನ್ನ ತೋರಿಸಿದಾಗ್ಲೂ ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನ್ಲಿ ಕೊಟ್ಟಿರ್ತೀನಿ.
ಹಳೆ ರೈಸು ಕಿಚಡಿ. ಹಾಂ
ಸೊ ಅದನ್ನು ಹೋಗಿ ಚೆಕ್ ಮಾಡಿ. ಸೊ ಇದು Palakkhichdi ಆ್ಯಂಡ್ ಹಳೆ ಬ್ಲಾಗ್ ನಾವು ಮಾಡಿದ್ ಬಂದು ಪಾಲಕ್ ರೈಸು.
ಹಾಂ, ಒಂಚೂರು ಅರಿಶಿನ ಹಾಕೋತಾ ಇದೆ.
ಅರಿಶಿನ.
ಅರಿಶಿನ ಯಾವಾಗಲೂ ಆ್ಯಂಟಿಬಯೋಟಿಕ್ಕು.
ಹೌದು, ಪ್ರತಿ ಒಂದು ಅಡುಗೆಗೂ ಬೇಕೇ ಬೇಕು.
ಅಡುಗೆಗೂ ಬೇಕೇ ಬೇಕು, ಚೆನ್ನಾಗಿರುತ್ತೆ.
ಹೌದು.
ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದಿದೆಯಲ್ಲ, ಇದು ರುಬ್ಕೊಂಡಿದ್ದೀವಲ್ಲ ಪಾಲಕ್ಕು, ಇದನ್ನ ಹಾಕೊಬಿಡ್ಬೇಕು ಇದಕ್ಕೆ.
ಓಕೆ. ಹಾಂ, ಓಕೆ.
ನೋಡಿ ಏನು ಗ್ರೀನ್ ಬಂದಿದೆ.
ಹೌದು, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಇವಾಗ. ಹೌದು.
ಈಗ ನೋಡಿ ಪಾಲಕ್ ನೀರನ್ನಲ್ಲ ಇದಕ್ಕೆ ಬೆರೆಸ್ಕೊತಾ ಇದ್ದೀನಿ.
ಹಾಂ,
ಗ್ರೀನ್ ಹಾಕೋದೇ ಬೇಡ. ನೋಡಿ ಹೆಂಗಿದೆ ಗ್ರೀನು,
ಹೌದು
ರವ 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 ಅಂತ ಇದೆ.
ಹೌದು, ಒಂಥರ ಎದ್ದು ಹೊಳಿತಾ ಇದೆ ಕಲರು.
ಇದ್ರದ್ದು ಪಾಲಕ್ ಅಂದ್ರೇನೆ ಹಂಗೆ ಅದು.
ಹೌದು.
ಪಾಲಕ್ ಸತ್ವದ್ದು ಏನಾರು ತಿನ್ನಿ, ಅದ್ರದ್ದೊಂದೇ ಬೇರೆ ಥರನೇ ಟೇಸ್ಟ್, ಡಿಫ್ರೆಂಟ್,
ಹ್ಞೂ, ಹೌದು ಹೌದು. ಆಮೇಲೆ ಹೆಲ್ತ್ ಕಾನ್ಶಿಯಸ್ ಇರೋರ್ಗೂ ಒಳ್ಳೇದು ಆ್ಯಂಡ್ ಡೈಜೆಷನ್ಗೂ ಈಸಿ.
ಒಳ್ಳೇದು. ಹಾಂ, ಡೈಜೆಷನ್ಗೂ ಈಸಿ.
ಸೊ ಒಳ್ಳೆ ಫುಡ್ಡು.
ಹಾಂ, ಬೆಳಗ್ಗೆ ಬೇಗ ಎದ್ದು ಏನು ತಲೆನೋವು ಏನು ಮಾಡೋದು ಅನ್ಕೊಳ್ಳೋದೇ ಬೇಡ.
ಹೌದು ಹೌದು,
ಬೇಗ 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 ಎರಡು ಅಂಗಡಿ ಪಾಲಕ್ ತಗೊಬನ್ನಿ, ಬೇಯಿಸಿ ಬೇಳೆ ಬೇಯಿಸಿ ಹಾಕೊಂಡು ತಿನ್ನಿ.
ಮಾಡ್ಕೊಳ್ಳಿ. ಹೌದು
ಸ್ವಲ್ಪ ಒಂಚೂರು ಒಂದು 10 ನಿಮಿಷ ಲೇಟ್ ಆಗ್ಬೋದು, ಬಟ್ ಇದ್ರ ಟೇಸ್ಟ್ಗೋಸ್ಕರ ನೀವು ಮಾಡಲೇಬೇಕು ಲೇಟ್ ಆದರೂ.
ಹೌದು ಹೌದು, ಪ್ರತಿಯೊಬ್ಬರು ಇಷ್ಟಪಡ್ತಾರೆ ಇದನ್ನ, ಎಲ್ಲರೂ ಇಷ್ಟಪಡ್ತಾರೆ.
ಹಾಂ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ.
ಆ್ಯಂಡ್ ಈ ಸ್ವಲ್ಪ ಈ ಚಳಿಗಾಲಕ್ಕೆ ಒಂಥರ ಈ ಬಿಸಿ ಬಿಸಿ ಪದಾರ್ಥ ಚೆನ್ನಾಗಿರ್ತದೆ ತಿನ್ನೋಕೆ, ಇನ್ನೂ ಒಂಥರ ಮಜಾ ಕೊಡುತ್ತೆ.
ಹೌದು, ಈಗ ನೋಡಿ ಆ ಕಲರ್ ನೋಡ್ಬಿಟ್ಟು ತಿನ್ಬೇಕು ಅನ್ನಿಸ್ಬಿಡ್ದೆ ಅವನು.
ಹೌದು
ಯಾವನಾರ ಇಲ್ಲಿ ಆ ಕಲರ್ ಏನೇ ಇದು ಡಿಫ್ರೆಂಟ್ ಆಗಿದೆ ಆ ಕಡೆ ಅಂತಾನೆ. ಯಾರು ಹೋಟ್ಲಲ್ಲಿ ರೆಸ್ಟೋರೆಂಟೇ, ಈಗ ರೆಸ್ಟೋರೆಂಟಲ್ಲೇ ಇದು ಜಾಸ್ತಿ ಮಾಡೋದು, ಆಲ್ಮೋಸ್ಟ್ ಹೋಟ್ಲುಗಳಲ್ಲಿ ಮಾಡಲ್ಲ ಯಾರು, ಎಲ್ಲೋ ರೇರ್ ಅಪರೂಪ ಮಾಡೋರು.
ಹೌದು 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 ಹೌದು. ಸೊ ನಾವು ರೆಸ್ಟೋರೆಂಟ್ ವಿಸಿಟ್ ಮಾಡ್ತಿರ್ತೀವಲ್ಲ, ನಮ್ದು Palakkhichdi ನಮ್ಮ ಮನೇಲಿ ಒಂದು ಆರ್ಡರ್ ಇದ್ದೇ ಇರುತ್ತೆ.
ಹಾಂ ಹೌದು,
ಸೊ ತುಂಬಾ ಒಳ್ಳೇದು ಅಂತ ಒಂದು, ಆ್ಯಂಡ್ ಟೇಸ್ಟ್ ಹಂಗಿರುತ್ತೆ. ಸೊ ರಾಯ್ತಾ ಒಂದು ಇದ್ಬಿಟ್ರೆ ಒಳ್ಳೆ ಕಾಂಬಿನೇಷನ್, ಹಾಕೊಂಡು ತಿಂತಿದ್ರೆ ಬಿಸಿಬೇಳೆಬಾತ್ ಪ್ರೊಸೀಜರ್
ಟೇಸ್ಟ್ ಹಾಂ, ರಾಯ್ತ ಹಾಕೋದು, ಖಾರ ಬುಂದಿ ಹಾಕೋ ಸೇಮ್ ಬಿಸಿಬೇಳೆ ಬಾತ್ ಪ್ರೊಸೀಜರು. ಇದಕ್ಕೇನು ಹಾಕಲ್ಲ, ಬರೀ ಪಾಲಕ್ ಹಾಕ್ತೀವಿ ಅಷ್ಟೇ.
ಪಾಲಕ್. ಸೊ ಇದು Palakkhichdi ಅಂದ್ರೆ ತೆಳ್ಳಗೆ ಇರಬೇಕು, ತುಂಬಾ ತೆಳ್ಳಗೂ ಅಲ್ಲ ಗಟ್ಟಿನೂ ಅಲ್ಲ, ಮೀಡಿಯಂ ಲೆವೆಲಲ್ಲಿ ಸ್ವಲ್ಪ.
ತುಂಬ ತೆಳುಗಲ್ಲ, ಇದಕ್ಕೂ ಅಲ್ಲ, ಒಂದು ಲಿಕ್ವಿಡ್ ಫುಡ್ ಥರನೇ ಇರಬೇಕು, ಬಟ್ ತೀರಾ ನೀರಂಗಿರ್ಬಾರ್ದು.
ಹೌದು, ನೀರಂಗಿರ್ಬಾರ್ದು, ಸ್ವಲ್ಪ ತಿಂದಾಗ ಅದ್ರ ಫೀಲ್ ಆಗ್ಬೇಕು ಅನ್ನೋ ಥರ.
ಮುಟ್ರೆ ಥಿಕ್ನೆಸ್ ಬಾಯಿಗಿಡಂಗೆ ಹಿಂಗಂದ್ರೆ ಸಾಕು. ಹಾಂ ಹಾಂ ಹೌದು, ಆ ಥರ.
ಹೌದು
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದೀನಿ. ಬೇಯ್ತಾ ಇದೆಯಲ್ವಾ ನೋಡಿ ಹೇಗಿದೆ ಕಲರು.
ಹೌದು,
ಹಾಂ, ಸಾಕಾ ಕಲರು ಬೇಕಾ?
ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ ಕಲರು.
ಹಂಗೆ ಇದೆ ನೋಡಿ. ಯಾವಾಗಲೂ ನ್ಯಾಚುರಲ್ ಆಗಿ ಏನು ಸಿಗುತ್ತೋ ಅದು ಮಾಡಬೇಕು, ಸಾಕು.
ಹೌದು
ಬಣ್ಣ ಎಷ್ಟು ಹಾಕಿ ಬಣ್ಣ ಹಾಕ್ಬಿಟ್ಟು ಆರೋಗ್ಯ ಕೆಡಿಸ್ಕೊಳ್ಳೋದು, ಆಸ್ಪತ್ರೆಗೆ ಇಡೋದು ಯಾಕೆ?
ಹೌದು ಹೌದು ಹೌದು,
ಸಾಕು, ನ್ಯಾಚುರಲ್ ಆಗಿ ಏನು ಸಿಗುತ್ತೋ ದೇವ್ರು ಕೊಟ್ಟವನೇ ಪ್ರಕೃತಿಲಿ ಎಷ್ಟೊಂದು, ಅದನ್ನೇ ಬಳಸ್ಕೊಂಡು ಅಡುಗೆ ಮಾಡೋಣ ಎಲ್ಲ ಕಡೆಗೂ. ಓಕೆನಾ? ಸಣ್ಣ ಇಟ್ಕೊಂಡಿದ್ದೀನಿ, ಒಂಚೂರು ಬೇಯ್ಲಿ.
ಸ್ವಲ್ಪ ಮೀಡಿಯಂ ಫ್ಲೇಮು.
ಹಾಂ, ಸ್ವಲ್ಪ ಒಂಚೂರು ಎಣ್ಣೆ ಬಿಡುತ್ತೆ. ಹಾಂ, ಬೇಯ್ತಾ ಇದೆ ನೋಡಿ ಈಗ.
ಹೌದು. ಹಾಂ,
ಆಲ್ಮೋಸ್ಟ್ ಈಗ ಜನಗಳಿಗೇನಪ್ಪ ಹೋಟ್ಲು ರೆಸ್ಟೋರೆಂಟ್ ಅಂದರೆ ಅಯ್ಯೋ ಹೋಟ್ಲು ಊಟನ ಏ ಬೇಡ ಅನ್ನೋ ಕಾನ್ಸೆಪ್ಟ್ ತಲೆಯಲ್ಲಿ ಇರುತ್ತೆ.
ಹೌದು ಹೌದು
ಯಾರು ಯಾರು ಹಾಕಲ್ಲ ಸೋಡಾ. ಹೋಟ್ಲ್ ಅಂದ ತಕ್ಷಣ ಏ ಸೋಡಾ ಹಾಕಿರ್ತಾರೆ ಊಟ ಯಾರು ಹಾಕಲ್ಲ. ಯಾರೋ 100 ಜನದಲ್ಲಿ ಒಬ್ಬ 10% ಹಾಕ್ರಿ, ಇನ್ನು ತುಂಬ ಜನ ಏನು ಪಾಪ ಮಾಡ್ದಾರೋ. ಹಾಂ, ಯಾರೋ ಒಬ್ರು ಹಾಕ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ.
ಹೌದು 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 ಹೌದು
ಯಾವ ಫುಡ್ಗೆ ಹಾಕ್ಬೇಕು ಅನ್ನೋದು ಅದು ಹಾಕ್ಲೇಬೇಕು. ಅದು ಹಾಕ್ತಾರೆ ಅಡುಗೆ ಬರಲ್ಲ.
ಹೌದು,
ಈಗ ಬೋಂಡ ಎಕ್ಸಾಂಪಲ್, ಬೋಂಡ ಹಾಕ್ತೀವಿ ಅನ್ಕೊಳ್ಳಿ, ಅದಕ್ಕೆ ಈರುಳ್ಳಿ ಬೋಂಡಗೆ ಏನು ಬೇಕು? ನೀವು ಹಂಗೆ ಹಾಕಿ ಕಲ್ಲಾದಂಗೆ ಆಗ್ಬಿಡುತ್ತೆ.
ಸ್ವಲ್ಪ ಸೋಡಾ. ಹೌದು, ಸ್ವಲ್ಪ ಸೋಡಾ ಹಾಕಿ.
ಅದಕ್ಕೆ ಒಂಚೂರು ಹಾಕ್ಬೇಕು.
ಅದೇನೋ ಕೆಟ್ಟದ್ದು ಅಂತ ನಾವು ಹೇಳ್ತಾ ಇಲ್ಲ, ಹಾಕ್ಬಾರ್ದು.
ಹೌದು, ಯಾವುದಕ್ಕೆ ಹಾಕ್ಬೇಕು ಅದಕ್ಕೆ ಸ್ವಲ್ಪ ಇದು ಮಾಡ್ಕೊಳ್ಳಿ.
ಕೆಲವೊಂದು ಪದಾರ್ಥಗಳಿಗೆ ಹಾಕ್ಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹೌದು
ಎಲ್ಲದಕ್ಕೂ ಸೋಡಾ ಹಾಕಿರ್ತಾರೆ, ಅದು ಹಾಕಿರ್ತಾರೆ. ಹೋಟ್ಲ್ ಇಂಟೆನ್ಷನ್ ತಲೆಯಲ್ಲಿ ಬೇರೆ ಬಂದ್ಬಿಡುತ್ತೆ ಜನಗಳಿಗೆ.
ಹೌದೌದು, ಅದೊಂದು ಇಂಟೆನ್ಷನ್ ಇರುತ್ತೆ.
ಹಾಂ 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 ಹೌದು.
ಹೋಟ್ಲ್ ಊಟ ಅಂದ್ರೆ ಅಪ್ಪ ಆಗೋದಿಲ್ಲ ಬೇಡ ಅಂತ ಕೆಲವರು ಇದು ಮಾಡ್ತಾರೆ.
ಯಾಕೆ ಆ ಥರ ಮಾತಾಡೋದು ಬೇಡದಿದೆ? ಈಗ ಇಷ್ಟ ಇರೋ ತಿನ್ನೋದು ಬೇಡ, ಒಬ್ರ ಬಗ್ಗೆ ಕಮೆಂಟ್ ಮಾಡೋದು ಬೇಡ ನಮಗೆ, ಓಕೆನಾ?
ಹೌದು ಹೌದು, ನಿಜ ನಿಜ ನಿಜ, ಸತ್ಯ.
ಹೇಳೋದು ನಿಜ ಅಲ್ವಾ ಸರ್? ಹಾಂ, ಯಾಕೆ ಪಾಪ ಎಷ್ಟೋ ಹೋಟ್ಲು ಮಾಡೋ ಪಿಕ್ಚರ್ ಹೋಟ್ಲು ಮಾಡೋದವ್ರಿಗೆ ಗೊತ್ತು.
ಹೌದು
ಬೆಳಗ್ಗೆ 4:30ಗೆ ಎದ್ದು 11:30ವರೆಗೂ ಕೆಲಸ ಮುಗಿಯಲ್ಲ. ಜನ 24 ಜನ ಇದ್ರೆ 24 ಜನಕ್ಕೂ ಕೆಲಸ ಇರುತ್ತೆ ಹೋಟ್ಲಲ್ಲಿ.
ಹೌದು
ಅಷ್ಟೆಲ್ಲ ಮಾಡ್ಕೊಂಬಂದು ನಾವು ಕೊಟ್ಟಿರ್ತೀವಿ, ಉಪ್ಪಿಲ್ಲ, ಸರಿ ಇಲ್ಲ, ಅದಿಲ್ಲ ಇದಿಲ್ಲ ಅಂದ್ಬಿಡ್ತಾರೆ ಜನ.
ಹೌದು
ಬೇಜಾರು ಮಾಡ್ಕೊಳ್ಳಲ್ಲ ಅವ್ರು, ನಮ್ಮ ಏನು ತಪ್ಪು ಮಾಡಿರೋದು ಹೇಳ್ತಾರೆ, ಬೇಜಾರು ಮಾಡ್ಕೊಳ್ಳಲ್ಲ.
ಹೌದು
ಬಟ್ ನಾವು ಏನು ಪಿಕ್ಚರ್ ಹೇಗಿದೆ ಹೇಳಿ, ಎಷ್ಟು ಕಷ್ಟಪಡ್ಬೇಕು ಬೆಳಗ್ಗೆಯಿಂದ, ಅದು ಯಾರು ನೋಡಲ್ಲ.
ಹೌದು
ಏಕ್ದಮ್ ಒಂದು ಕಮೆಂಟ್ ಮಾಡೋದು ಎಷ್ಟೊತ್ತು ಮಾಡೋರಿಗೆ ಗೊತ್ತಿರೋದು.
ಹೌದು
ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತೀನಿ ಆಡಿಯನ್ಸ್ಗೆ, ಯಾಕೆ ಹೋಟ್ಲ್ ಅಂದ್ಮೇಲೆ ಯಾಕೆ ಬೇರೆ ಥರ ತಲೆಯಲ್ಲಿ ತಿಂತೀರಾ? ಎಷ್ಟೋ ಸತಿ ಈಗ ಮನೇಲಿ ತಾಯಿ, ಅಕ್ಕ, ತಮ್ಮ ಎಲ್ಲ ಎಲ್ಲೋ ಊರಿಗೆ ಹೋಗಿರ್ತಾರೆ, ಆಗ ಹೋಟ್ಲೇ ಬೇಕು ತಾನೆ.
ಹೌದು ಹೌದು
ಹಾಂ, ಪಾಪ ಒಬ್ಬೊಬ್ರಿಗೆ ಅಡುಗೆ ಮಾಡಕ್ ಬರಲ್ಲ, ಹೋಟ್ಲಿಂದನೂ ಎಷ್ಟೋ ಜನ ಬದುಕ್ತಿದ್ದಾರೆ. ಈಗ PG ಊರಿಂದ ಊರಿಗೆ ಬಂದಿರೋರು ಹೆಂಗ್ ಬದುಕ್ತಿದ್ದಾರೆ ಅವ್ರ ಊಟಕ್ಕೆಲ್ಲ ಒಂದು ಮೆಸ್ ಮಾಡ್ಕೊಂಡಿರ್ತಾರೆ ಅಲ್ವಾ?
ಹೌದು.
ಯಾಕೆ ಹೋಟ್ಲು ಕಾನ್ಸೆಪ್ಟ್?
ಅವರೆಲ್ಲ ಹೋಟ್ಲು ಮೇಲೆ ಡಿಪೆಂಡ್ ಆಗಿರ್ತಾರೆ, ಹೋಟ್ಲು ಮೇಲೆ ಡಿಪೆಂಡ್ ಆಗಿರ್ತಾರೆ.
ಹಾಂ, ಹೋಟ್ಲು, ಹಾಂ ಹೌದು. ಈಗ ಒಗ್ಗರಣೆ ರೆಡಿ ಆಗೋಯ್ತು.
ಓಕೆ,
ಈಗ ನೆಕ್ಸ್ಟ್ ಪ್ರೊಸೀಜರ್ ಏನಂದ್ರೆ ಇದನ್ನ ಬೇಳೆಗೆ ಸುರ್ಕೋಬೇಕು. ಅದನ್ನ ಯಾವ ಥರ ಹೇಳ್ಕೊಡ್ತೀನಿ ಬನ್ನಿ. ನೋಡಿ ಬಿಸಿ ಇದೆ
ಬನ್ನಿ ಹಂಗಾರೆ ಆಪರೇಷನ್ ಮಾಡಿ.
ನೋಡಿ, ಈಗ ಹಾಕಿದ್ದೀನಿ ಇದ್ರೊಳಗಡೆ ನಮ್ಮ ಮಸಾಲೆ ಏನಿದೆ ರುಬ್ಬಿರೋದು ಎಲ್ಲ ಹಾಕಿದ್ದೀನಿ.
ಓಕೆ, ಓಕೆ.
ನೋಡಿ ಈಗ
ಸೊ ಈಗ ಅದು ಬೇಳೆ ಜೊತೆ ಕಂಬೈನ್ ಆಗ್ತಾ ಇದೆ.
ಇದು ಗಂಜಿ ಸಮೇತವಾಗಿ ಅನ್ನ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಇದ್ರೊಳಗೆ ಹಾಕೊಬಿಡ್ಬೇಕು.
ಹಾಂ
ಇದರಲ್ಲಿ ಏನು ಮೇನ್ ಅನ್ನ ಗಂಜಿ ಸಿಗುತ್ತಲ್ಲ ಅದೇ ಟೇಸ್ಟು.
ಹಾಂ, ಓಕೆ.
ಆ ಅನ್ನದ ಗಂಜಿ, ಆ ಬೇಳೆ ಗಂಜಿ, ಬೇಳೆ ಕಟ್ಟು ರುಚಿ ಹೆಚ್ಚುತ್ತೆ.
ಎಲ್ಲ ರುಚಿ ಹೆಚ್ಚುತ್ತೆ.
ನೋಡಿ ಗಂಜಿ ಸಮೇತವಾಗಿ ಹಾಕೊಂಡೆ ಈಗ.
ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು.
ಮತ್ತೆ ನೀಟಾಗಿ ನೋಡಿ ಹಾಕೊಂಡೆ.
ಹಾಂ ಹಾಂ, ಆಗಲೇ ಘಮ ಬರೋಕ್ಕೆ ಸ್ಟಾರ್ಟ್ ಆಯ್ತದು.
ಸೇಮ್ ಬಿಸಿಬೇಳೆ ಭಾತ್ ಹೇಗೆ ಮಾಡ್ತೀವೋ ಅದೇ ಥರನೇ ಸೇಮು, ಆದರೆ ಇದು ಪಾಲಕ್ Palakkhichdi.
Same procedure Palak khichdi.
ನಾನೀಗ ಶುದ್ಧ ಹಸುವಿನ ತುಪ್ಪ ಮೇಲ್ಗಡೆ ಒಗ್ಗರಣೆಗೆ ಗೋಡಂಬಿ ಹಾಕೋಕೆ ಚೆನ್ನಾಗಿರುತ್ತೆ.
ಓಕೆ ಓಕೆ,
ನಿಮ್ಮ ಕೆಪಾಸಿಟಿ ಅದು. ತುಪ್ಪ ನೀವು ಎಷ್ಟು ಹಾಕಿದ್ರು ಟೇಸ್ಟೇ, ರುಚಿ ಜಾಸ್ತಿ.
ರುಚಿ ಜಾಸ್ತಿ. ಹೌದು ಹೌದು.
ನಾನೀಗ ಒಂದು 100 100 200 ಗ್ರಾಮ್ ಹಾಕತ್ತಾ ಇದ್ದೀನಿ, ಓಕೆನಾ?
ಓಕೆ, ಸೊ ನೀವೇನು ಕ್ವಾಂಟಿಟಿ ಮಾಡಿದಿರಿ ಆ ಕ್ವಾಂಟಿಟಿಗೆ ತಕ್ಕಂತೆ.
ಅದಕ್ಕೆ ಎಕ್ಸ್ಟ್ರಾ ಬೇಕಾ ನಿಮಗೆ ಚೆನ್ನಾಗಿ ಇನ್ನೂ ಜಾಸ್ತಿ ಬೇಕು, ನಂಗೆ ತುಪ್ಪ ಇಷ್ಟ ಅನ್ನೋರು ಇನ್ನೂ ಆಪ್ಷನಲ್, ಎಷ್ಟು ಬೇಕಾದ್ರೂ ಹಾಕೋಬೋದು. ಈಗ ನನಗೊಂದು 200 ಗ್ರಾಮ್ ಸಾಕು, ಅತಿ ಆದ್ರೂ ಅಮೃತನೂ ವಿಷಾನೇ.
ಓಕೆ, ಹೌದು ಹೌದು.
ಹಾಕಿದ್ದೀನಿ ಈಗ. ನನಗೆ ಎಕ್ಸ್ಟ್ರಾ ಬೇಕು ಅಂದರೆ ಅಡಿಷ್ನಲ್ ಆಗಿ ಬೇಕಾದ್ರೆ ಕಾಯಿ ತುರಿ ಮೇಲೆ ಹಾಕೋಬೋದು.
ಓಕೆ, ಹಾಂ, ಅದು ಆಪ್ಷನಲ್ ಬೇಕಾದರೆ.
ಹಾಂ, ಕಾಯಿ ಬೇಕಾದ್ರೆ ಹಾಕೋಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ.
ಓಕೆ,
ಈಗ ನೋಡಿ ಗೋಡಂಬಿ ಬೇಕಾಕಿದ್ದೀನಿ, ಒಂಚೂರು ಕೆಂಪಾದ ತಕ್ಷಣ ಹಾಕರೆ ಮುಗಿ.
ಸೊ ಹಾಕಿದ್ರೆ Palakkhichdi ರೆಡಿ ಆಗುತ್ತೆ.
ಹಾಕೊಳ್ಳೋದು ಪ್ಲೇಟ್ಗೆ ಹಾಕೊಳ್ಳೋದು, ಬ್ಯಾಟಿಂಗ್ ಮಾಡೋದು.
ಬ್ಯಾಟಿಂಗ್ ಮಾಡೋದು.
ನೋಡಿ ತುಪ್ಪ ಎಷ್ಟು ಹಾಕಿದ್ರು ನಿಮಗೆ ಟೇಸ್ಟ್ ಸ್ಮೆಲ್ಲು ಆಹಾ ಹಾ ಹಾ ಹಾ.
ಹೌದು, ಹಾಂ ಹಾಂ, ಘಮ ಘಮ ಅಂತಿದೆ.
ನಮ್ಮ ತುಪ್ಪ ಅಂದ್ರೆ ತುಪ್ಪನೇ ಅದು.
ಹೌದು ಹೌದು, ನಿಜ.
ಅದರಲ್ಲಿರೋ ಟೇಸ್ಟ್ ಇದೆಯಲ್ಲ, ಎಕ್ಸ್ಟ್ರಾ ಅಡಿಷ್ನಲ್ ಆಗಿ ನಮಗೆ ಟೇಸ್ಟ್ ಕೊಡುತ್ತೆ ಬಾಯಲ್ಲಿ.
ಹೌದು ಹೌದು ಹೌದು.
ಹಾಂ ನೋಡಿ ಹಾಕಿದ್ದೀನಿ ಈಗ, ಹಾಕ್ತಾ ಇದ್ದೀನಿ ತುಪ್ಪ ಹಾಕ್ತಾ ಇದ್ದೀನಿ.
ಸೊ ಇವಾಗ
ನೋಡಿ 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 ನೋಡಿ,
ಓ
ಹಮ್ಮಂತ ಇಲ್ವಾ ನೋಡಿ,
ಗಮ್ಮಂತ ನೀಟಾಗಿ ಇವಾಗ ಬಾಡಿಸ್ಕೊಬಿಡ್ಬೇಕು ಹಂಗೆ.
ಈ ಥರ ಹಿಂಗಂದ್ರೆ ತುಪ್ಪನೇ ಬರ್ಬೇಕು ಹಂಗೆ.
ಹೌದು, ನೀಟಾಗಿ ಇವಾಗ ಬಾಡಿಸ್ಕೊಬಿಟ್ರೆ
ಬ್ಯಾಟಿಂಗ್ ಮಾಡ್ಸೋಕ್ಕೆ ರೆಡಿ.
ಬ್ಯಾಟಿಂಗ್ ಮಾಡೋಕ್ಕೆ
ಫೈನಲ್ ಟಚಪ್ಪು ನಮ್ಮ ರಾಣಿ, ಕೊತ್ತಂಬರಿ ರಾಣಿ ಇದ್ದಾಳಲ್ಲ,
ರಾಣಿ ಕೊತ್ತಂಬರಿ ಸೊಪ್ಪು
ಅದು ಮೇಲೆ ಒದರಿಸ್ಬಿಟ್ರೆ ಮುಗಿ.
ಉದುರಿಸ್ಬಿಟ್ರೆ ರೆಡಿ ಆಗುತ್ತೆ.
ಫೈನಲ್ ಆಗಿ ನಮ್ಮ
ಟಚಪ್, ಫೈನಲ್ ಟಚಪ್ ರಾಣಿ ಕೊತ್ತಂಬರಿ ಸೊಪ್ಪು.
ಹಾಕ್ತಾ ಇದ್ದೀನಿ.
ಹಾಂ ಹಾಂ,
ಹಾಕಿದ್ರೆ ಒಂದು ಅಡುಗೆಗಳಿಗೆ ಲಕ್ಷಣ.
ಹೌದು. ಸೊ ಅದು ಒಂದು ಕಡೆ ಘಮ ಆದರೆ ಕೊತ್ತಂಬರಿ ಸೊಪ್ಪು ಒಂದು ಘಮ ಒಂದು ಕಡೆ.
ನೋಡಿ ಹೇಗೆ ಹೇಗೆ ಕಾಣುತ್ತೆ, ಲಕ್ಷಣವಾಗಿ ಕಾಣುತ್ತೆ ಅಡುಗೆ ಮೇಲೆ ಹಾಕಿದ್ರೆ.
ಹಾಂ ಹೌದು. ಸೊ ಹೌದು ನಿಜ.
ಕೊತ್ತಂಬರಿ ಸೊಪ್ಪು ಅಂದರೆ ಕೊತ್ತಂಬರಿ ಸೊಪ್ಪೇ ಅದು.
ಹಾಂ ಹಾಂ,
ಕೆಲವೊಂದು ಐಟಮ್ಮು ನಮ್ಮ ಇಂಡಿಯಾದೊಳಗಡೆ ಹೆಂಗೆ ಯೂಸ್ ಆಗುತ್ತೆ ಅನ್ನೋದು ನೋಡಿ.
ಹೌದು.
ನ್ಯಾಚುರಲ್ ಆಗಿ ಸಿಗೋಂಥ ಫುಡ್ಡಲ್ಲಿ.
ಸೊ ಅಷ್ಟನ್ನು ಮಾಡಿದ್ವಿ.
ಹಾಂ
ಸೊ ಫೈನಲ್ ಆಗಿ ಒಂದು ಐಟಮ್ ಮಿಸ್ ಆಗ್ಬಾರ್ದು ಅಂದರೆ ಇಲ್ಲಿ ಬಂದು ಒಂದು ಫೈನಲ್ ಟಚ್ ಅಪ್ ಕೊಟ್ಟರೆ ಆ ಪದಾರ್ಥ ಒಂದು ಕಂಪ್ಲೀಟ್ ಅರ್ಥ ಪಡ್ಕೊಳ್ಳುತ್ತೆ ಅನ್ನೋ ಥರ.
ಹಾಂ ಹಾಂ ನೀವೇನೇ ಮಾಡಿ ಅಪ್ಪ, ಖಾರದ ಐಟಮ್ ಏನೇ ಮಾಡಿ, ಮೇಲ್ಗಡೆ ಸುಮ್ಮನೆ ಹಿಂಗೆ ನಮ್ಮ ರಾಣಿನ ಒಂಚೂರು ಕಟ್ ಮಾಡ್ಬಿಟ್ಟು ಸುಮ್ಮನೆ ಹಿಂಗೆ ಹಾಕಿದ್ರೆ ನೋಡಿ ಹೆಂಗೆ ಕಾಣುತ್ತೆ ಒಳ್ಳೆ.
ಹೌದು, ಅದು ಟೇಸ್ಟು. ಸೊ 100% ಇದ್ರೆ 100 ಅಲ್ಲ 200% 300% ಜಾಸ್ತಿ ಮಾಡಿದಷ್ಟು.
ಹಾಂ, ಅದ್ರ ಲಕ್ಷಣ ನೋಡಿ, ಅದು ನೋಡಿದ ತಕ್ಷಣ ಈಗ ಇನ್ನೊಂದು ಬೌಲ್ ಕುಡೀಲಿ ಅಂತ ಫೈನಲ್ ಆಗಿ ಆಗಿದೆ.
ಹೌದು, ಕೊಡಿ ಏನೋ ಒಂದು. ಹೌದು ಹೌದು, ಓಕೆ.
ಈಗ ನಿಮ್ಗೆ ಹಾಕ್ಕೊಡ್ತೀನಿ, ಟೇಸ್ಟ್ ಹೇಗಿದೆ ಅಂತ ಆಡಿಯನ್ಸ್ಗೆ ಹೇಳ್ಬಿಡಿ. ಅವರು ಫಟಾಫಟ್ ಅಂತ ಮನೇಲಿ ಮಾಡ್ಕೊಳ್ಳಿ ಬೆಳಗ್ಗೆಗೆ.
ಸೊ ಬನ್ನಿ. ಹೌದು, ಸೊ ಬನ್ನಿ ಹಂಗಾರೆ ಈಗ Palakkhichdi ರೆಡಿಯಾಗಿದೆ.
<laughs>
ಸೊ ಬಿಸಿ ಬಿಸಿ ಇದೆ ಫುಲ್ಲು. ಸೊ ಇವಾಗ ಪ್ರಭು ಅವ್ರ ಹತ್ರ ಸರ್ವ್ ಮಾಡಿಸ್ಕೊಂಡು ಸೊ ಇಬ್ರು ಒಟ್ಟಿಗೆ ಟೇಸ್ಟ್ ನೋಡ್ತೀವಿ. ಸೊ ಬನ್ನಿ ಪ್ರಭು ಅವರೇ, ಟೇಸ್ಟ್ ನೋಡಿ.
ಹಾಂ, ಓಕೆ ಸರ್, ಈಗ ಫೈನಲ್ ಆಗಿ ರೆಡಿಯಾಗಿದೆ ನೋಡಿ.
ಹೌದು.
ತಟ್ಟೆಗೂ ಹಾಕ್ಕೊಟ್ಟಿದ್ದೀನಿ, ಇದನ್ನು ತಿಂದ್ಬಿಟ್ಟು ಆಡಿಯನ್ಸ್ಗೆ ಏನಿದೆ ಹೇಳಿ.
So finally restaurant style palak khichdi ನನ್ನ ಕೈ ತಲುಪಿದೆ. ಸೊ ಇವಾಗ ಟೇಸ್ಟ್ ನೋಡಿ ಹೆಂಗಿದೆ ಏನು ಅಂತ ನಿಮ್ಗೆ ತಿಳಿಸ್ತೀನಿ. ಆ್ಯಂಡ್ ಇನ್ಮೇಲೆ ನೀವು Palakkhichdi ಏನಾದ್ರು ತಿನ್ಬೇಕು ಅಂದ್ರೆ ರೆಸ್ಟೋರೆಂಟ್ಗೆ ಹೋಗ್ಬೇಕಾಗಿಲ್ಲ. ಸೊ ಪ್ರಭು ಅವರು ಯಾವ ಮೆಥಡಲ್ಲಿ ಹೇಳ್ಕೊಟ್ಟಿದ್ದಾರೆ, ಸೊ ಅದೇ ಮೆಥಡ್ನ ಫಾಲೋ ಮಾಡಿ.
ಮನೇಲಿ ಸಿಂಪಲ್ ಆಗಿ ಮನೇಲಿ ಹೇಳ್ಕೊಡಂಗೆ ಮಾಡಿದ್ದೀನಿ ಸಾಕು.
ಹೌದು
ಈಗ ನೋಡಿ, ನಾನು ಏನು ಜಾಸ್ತಿ ತಗೊಂಡೆ, 1 kg ಬೇಳೆ, 3/4 kg ಅಕ್ಕಿ, ಒಂದು 10 ಪಾಲಕ್ ಸೊಪ್ಪು, ಇಷ್ಟರಲ್ಲೇ ಅಡುಗೆ ಆಗಿದೆ.
ಹೌದು ಹೌದು ಹೌದು
ಬೇರೆ ನೆಕ್ಸ್ಟ್ ಅಡಿಷ್ನಲ್ ಐಟಮೇ ಬೇಡ. ಈರುಳ್ಳಿ ಟೊಮೊಟೊ ಅಂತೂ ಮನೇಲಿ ಇದ್ದೇ ಇರುತ್ತಾ, ಮಾಡ್ಕೊಳ್ಳೋದು, ಬೆಳಗ್ಗೆ ಬೇಯಿಸಾಕೋದು ತಿಂಡಿಗೆ.
ಹೌದು, ಅಷ್ಟೇ ಅದೇ.
ತಿಂಡಿಗಾರು ಸರಿ, ನೈಟು ಡಿನ್ನರ್ಗಾರು ಸರಿ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಇದು.
ಹೌದು ನಿಜ. ಸೊ ಇವಾಗ ಟೇಸ್ಟ್ ನೋಡ್ತಾ ಇದ್ದೀನಿ. ಆ್ಯಂಡ್ ನೀವು ನೋಡ್ಬೋದು ಇಲ್ಲಿ. ಸೊ ಒಂದು ಕಡೆ Palakkhichdi ಆ್ಯಂಡ್ ಇದಕ್ಕೆ ಕಾಂಬಿನೇಷನು ರೈತ.
ಆಯ್ತು.
ಸೊ ಇವಾಗ ಟೇಸ್ಟ್ ನೋಡಿ ಹೆಂಗಿದೆ ಅಂತ ತಿಳಿಸ್ತೀನಿ ನಿಮಗೆ. ಸೊ ಟೇಸ್ಟ್ ನೋಡೋಣ. Ultimate extraordinary. And ಇದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ವರ್ಡ್ಸ್ ಕೂಡ ಸಾಕಾಗಲ್ಲ. ಸೊ ಪಕ್ಕಾ ರೆಸ್ಟೋರೆಂಟ್ ಸ್ಟೈಲ್ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ತಿಂತಾ ಇದ್ರೆ ಮಜಾನೇ ಬೇರೆ. ಸೊ ಬಿಸಿ ಬಿಸಿ ಆ ಪಾಲಕ್ ಏನು ಫ್ಲೇವರ್ ಇದೆ, ಸೊ ಕಂಪ್ಲೀಟ್ ಬಾಯಿಗೆ ಸಿಗ್ತಾ ಇದೆ. ಆ್ಯಂಡ್ ಕಲರ್ ನೋಡ್ಬೋದು, ಗ್ರೀನಿಶ್ ಆಗಿ ವಿತ್ ರಾಯ್ತ ಹಾಕೊಂಡು ತಿಂತಾ ಇದ್ರೆ ಮಜಾನೇ ಬೇರೆ.
ಸೇವ್ ಇದ್ರೆ ಮೇಲ್ಗಡೆ ಸೇವು ಖಾರ ಬೂಂದಿ ಇದಿದ್ರೆ ಇನ್ನೂ ಅದ್ದೂರಿ ಆಗುತ್ತೆ.
ಇನ್ನು ಎಕ್ಸ್ಟ್ರಾ ಕಾಂಬಿನೇಷನ್.
<laughs>
ಸೊ ಸೂಪರ್ ಆಗಿದೆ Palakkhichdi. So as usual credits Prabhu ಅವ್ರಿಗೆ ಹೋಗ್ಬೇಕು.
Thank you sir.
So ಅವ್ರಿಗೆ ಗೊತ್ತಿರೋದನ್ನ ಅವರ ಮೆಥಡಲ್ಲಿ ನಿಮಗೆ ಒಂದು ರೆಸ್ಟೋರೆಂಟ್ ಸ್ಟೈಲ್ ಪಾಲಕ್ ಕಿಚಡಿನ ನೀವು ಮನೇಲಿ ಹೇಗೆ ಸುಲಭವಾಗಿ ಮಾಡ್ಕೋಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಸೊ ಇಂಗ್ರೀಡಿಯೆಂಟ್ಸು ತುಂಬ ಏನು ಅವ್ರು ಬಳಸ್ಕೊಂಡಿಲ್ಲ. ಸೊ ಆಲ್ಮೋಸ್ಟ್ ಮನೇಲಿ ಏನೇನಿರುತ್ತೆ ಪದಾರ್ಥಗಳು ಅದನ್ನೇ ಯೂಸ್ ಮಾಡ್ಕೊಂಡು ಮಾಡಿರೋದು.
ಆಮೇಲೆ ಸರ್ ಇನ್ನೊಂದೇನು ಹೇಳ್ಬಿಡ್ತೀನಿ, ಅದನ್ನ ನಾ ತಿಳಿಸೋದೇನೆಂದ್ರೆ, ಹೋಟ್ಲೇ ಆಗಲಿ, ಕ್ಯಾಟ್ರಿಂಗ್ ಆಗಲಿ, ಮದುವೆ ಆಗಿರೋ ಭಟ್ರುಗಳಾಗಲಿ, ಅಷ್ಟು ಜನಗಳಿಗೆ ಅಡುಗೆ ಮಾಡ್ಬೇಕಂದ್ರೆ ಒಂದು ತಲೆ ಫುಲ್ಲು ಮೈಂಡ್ ಬಿಸಿ ಇರುತ್ತೆ.
ಓಕೆ, ಹೌದು
ಏನೋ ಒಂದು ಸಣ್ಣ ಪುಟ್ಟ ತಪ್ಪಾದರೆ ಅದನ್ನ ಕಮೆಂಟ್ ಮಾಡದೆ ದಯವಿಟ್ಟು ಅವ್ರ ಮನ್ಸಿಗೆ ಬೇಜಾರು ಮಾಡಬೇಡಿ.
ಹೌದು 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 ಹೌದು
ಅದಿಲ್ಲ ಇದಿಲ್ಲ ಅಂದ್ಕೊಂಡು ಏನಾರು ಒಂದು ಹೇಳಿ ಹೇಳ್ತಾರೆ. ಓಕೆ, ಅದಾದ್ರೆ ಅಡುಗೆ ಪೂರ್ತಿ ಆಗೋದು ಹೇಳಿದ್ರೇನೆ.
ಹೌದು ಹೌದು ಹೌದು
ಬಟ್ ಮಾಡಿರೋ ಕಷ್ಟ, ಒಲೆ ಮುಂದೆ ಬೆಂದಿರೋದು ಅದು ಅವ್ರಿಗೆ ಗೊತ್ತಿರುತ್ತೆ.
ಹೌದು
ಹೋಟ್ಲು ಮಾಡೋರ್ ಕತೆ ಹೋಟ್ಲು ಮಾಡೋರಿಗೆ ಗೊತ್ತು, ಭಟ್ರುಗಳ ಕತೆ ಭಟ್ರುಗಳಿಗೆ ಗೊತ್ತು.
ಹೌದು ಹೌದು
ಅವ್ರು ಮಾಡೋ ಅಷ್ಟೊತ್ತಿಗೆ ಅರ್ಧ ಆಗಿರ್ತಾರೆ.
ಹೌದು
ಅಷ್ಟೆಲ್ಲ ಜನಕ್ಕೆ ಮಾಡಿ ಸರ್ವ್ ಮಾಡಿ ಕೊಟ್ಟಾದ್ಮೇಲೆ ಒಂದು ಚೆನ್ನಾಗಿದೆ ಅಂತ ಒಂದು ಪದ ಕೇಳ್ತಾರೆ ಅಷ್ಟೇ, ಏನು ಬೇಡ.
ಹೌದು ಹೌದು.
ಅವರು ಅದಿಲ್ಲ ಇದಿಲ್ಲ, ಏ ಯಾವನವನು ಆ ಥರ ಎಲ್ಲ ಮಾತುಗಳು.
ಸೊ ಅವ್ರು ಕೊಡೋ ಒಂದು ಔಟ್ಪುಟ್ ನಿಮಗೆ ಕಮೆಂಟು ಸೊ ಒಳ್ಳೆ ರೀತಿಯಲ್ಲಿ ಕೊಟ್ಟಾಗ ನಿಮ್ಗೊಂದು ಮನ್ಸಿಗೊಂದು ಸಾರ್ಥಕತೆ, ಅಪ್ಪ ನಾನು ಮಾಡಿದ್ದಕ್ಕೂ ಖುಷಿ ಆಯ್ತು ಅಂತ.
ಕಮೆಂಟ್. ಬೇರೆ ಏನೋ ಒಂದು ತಪ್ಪಾಗಿರುತ್ತೆ, ಸರಿ ಆಯ್ತು, ಏನೋ ಒಂದು ತಪ್ಪಾಗಿರುತ್ತೆ, ಏನಾಗುತ್ತೆ ಈಗ ತಲೆ ಹೋಗುವಂಥದ್ದು ಏನಾರು ಆಗಿರುತ್ತಾ, ತಿನ್ನೋದೇ ಹೊಟ್ಟೆಗೆ ಏನಾಗ್ಬಿಡುತ್ತಪ್ಪ, ಏನೋ ಒಂದು ಕಮ್ಮಿ ಆಗಿರುತ್ತೆ ಅದನ್ನ ಹೇಳಿ ಸರಿ ಮಾಡ್ತಾರೆ.
ಹೌದು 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 ಹೌದು
ಎಲ್ರ ಮುಂದೆ ಅವಮಾನ ಮಾಡೋದು ತಪ್ಪು ಸರ್.
ಹೌದು
ಯಾರಿಗೆ ಯಾರಿಗೇ ಆಗಲಿ ಸ್ವಾಭಿಮಾನ ಅನ್ನೋದು ಇದ್ದೇ ಇರುತ್ತಲ್ಲ.
ಹೌದು ಹೌದು
ಅದಕ್ಕೆ ನಾನು ಹೇಳೋದು, ಹೋಟ್ಲು ಮಾಡೋ ಕಸ್ಟಮರ್ಗಳಾಗಲಿ ಎಲ್ಲರಿಗೇ ಆಗಲಿ, ಎಲ್ಲರಿಗೂ ಅಷ್ಟೇ, ಮದುವೆಲ್ಲೇ ಆಗಲಿ ಯಾರಿಗೂ ಬೈಬೇಡಿ.
ಹೌದು
ಇರೋ ವಿಷಯನೇ ನೋಡಪ್ಪ, ಹಿಂಗಿಲ್ಲ ಹಿಂಗೆ ಮಾಡಪ್ಪ, ಏನೋ ಕಮ್ಮಿ ಆಗಿದೆ ಅದೊಂಥರ ಮಾತು, ಏಯ್ ಯಾವನವನು ಮಾಡಿದ, ಏಯ್ ಕರ್ಕೊಬರ ಇಲ್ಲಿ ಯಾವನ ಅಂತ ಆ ಥರ ಮಾತು ಬೇಡ.
ಹೌದು ಸರಿ ಪಡಿಸ್ಕೋತಾರೆ, ಮಾಡಕ್ಕೆ ಹೋಗ್ಬೇಡಿ ಅಂತ. ಓಕೆ, ಹೀಗೆ ಬೇಕು ಅಂದರೆ ನಾನು ಆಗಲೇ ಹೇಳ್ದಂಗೆ ಸೇಮ್ ಪ್ರಭು ಅವ್ರು ಪಿನ್ ಟು ಪಿನ್ ಏನು ಪ್ರೊಸೀಜರ್ ಹೇಳ್ಕೊಟ್ಟಿದ್ದಾರೆ, ಸೊ ಅದೇ ಮೆಥಡಲ್ಲಿ ಟ್ರೈ ಮಾಡಿ. ಸೊ ನಿಮಗೂ ಇದೇ ಔಟ್ಪುಟ್ ಸಿಗುತ್ತೆ.
ಇನ್ನೊಂದು ಸರ್, ಇನ್ನೊಂದು ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಏನಾದ್ರು ತಪ್ಪಿದ್ರೆ ನಮಗೆ ಕಮೆಂಟ್ಸಲ್ಲಿ ತಿಳಿಸಿ, ಅದನ್ನ ನಾವು ಸರಿ ಮಾಡ್ಕೊತೀವಿ.
ಈ ವ್ಲಾಗಲ್ಲಿ ನಿಮಗೆ ಪ್ರಭು ಅವರು Palakkhichdi ರೆಸಿಪಿನ ಹೇಳ್ಕೊಟ್ಟಿದ್ದಾರೆ. ಸೊ ಇದಾಗಿತ್ತು ಈ ವ್ಲಾಗ್ ಅಂತ ಹೇಳ್ತಾ ಮತ್ತೆ ಹೊಸ ವ್ಲಾಗ್ ಜೊತೆ ಮತ್ತೆ ನಿಮಗೆ ನೆಕ್ಸ್ಟ್ ವೀಕ್ ಸಿಗ್ತೀವಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೇನಾದ್ರೂ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಮರೀದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Thank you.